ಓಂ ನಮೋ ವೇದಪುರುಷಾಯ. ಹಿಂದಿನ ಸಂಚಿಕೆಯಲ್ಲಿ ಭಗವಂತ ಯಾವ ರೀತಿಯಾಗಿ ಈ ವೇದಗಳನ್ನು ರಕ್ಷಣೆ ಮಾಡ್ತಾನೆ ಎಂಬ ವಿಷಯಗಳನ್ನು ತಿಳಿಯೋಣ ಎಂಬುದಾಗಿ ಆರಂಭ ಮಾಡಿದ್ವಿ. ಅದರಲ್ಲಿ ನಾಲ್ಕು ಯುಗಗಳಲ್ಲಿ ಭಗವಂತ ಹೇಗೆ ರಕ್ಷಣೆ ಮಾಡ್ತಾನೆ, ಯಾವ ರೀತಿ ಅವತಾರವನ್ನು ಮಾಡಿ ವೇದಗಳನ್ನು ರಕ್ಷಣೆ ಮಾಡ್ತಾನೆ ಎಂಬ ವಿಷಯವನ್ನು ತಗೊಂಡಾಗ ಪರಮಾತ್ಮ ಕೃತೇಯುಗೇ ಪರಂ ಜ್ಞಾನಂ ಕಪಿಲಾದಿ ಸ್ವರೂಪಧೃಕ್ ದದಾತಿ ಸರ್ವಭೂತಾತ್ಮ ಸರ್ವಭೂತ ಹಿತೇರತಃ ಎಂಬುದಾಗಿ ಹೇಳ್ತಾರೆ. ಕೃತಯುಗದಲ್ಲಿ ಆ ವೇದ ಜ್ಞಾನವನ್ನು ಕಪಿಲಾದಿ ಮಹರ್ಷಿಗಳ ಅವತಾರವನ್ನು ಮಾಡಿ ಭಗವಂತನು ಈ ವೇದಗಳ ರಕ್ಷಣೆಯನ್ನು ಮಾಡ್ತಾನೆ ಎಂಬುದಾಗಿ. ನಂತರ ತ್ರೇತಾಯುಗದಲ್ಲಿ ಯಾವ ರೀತಿಯಾಗಿ ರಕ್ಷಣೆ ಮಾಡ್ತಾನೆ ಅಂತ ನೋಡಿದರೆ, ಚಕ್ರವರ್ತಿ ಸ್ವರೂಪೇಣ ತ್ರೇತಾಯಾಮಪಿ ಸಪ್ರಭು ದುಷ್ಟಾನಾಂ ನಿಗ್ರಹಂ ಕುರುವನ್ ಪರಿಪಾತಿ ಜಗತ್ರಜಂ ಎಂಬುದಾಗಿ. ಅಂದರೆ ತ್ರೇತಾಯುಗದಲ್ಲಿ ಚಕ್ರವರ್ತಿಯ ಒಂದು ರೂಪದಲ್ಲಿ ಅವತಾರವನ್ನೆತ್ತಿ ಆ ಭಗವಂತ ದುಷ್ಟರನ್ನು ಸಂಹಾರ ಮಾಡಿ, ಅಂದರೆ ತ್ರೇತಾಯುಗದಲ್ಲಿ ರಾಮಾವತಾರ, ಆ ರಾಮಾವತಾರವನ್ನೆತ್ತಿ ದುಷ್ಟನಾದಂತಹ ರಾವಣಾದಿ ಯಾವ ರಾಕ್ಷಸರಿದ್ದಾರೋ ಅವ್ರನ್ನೆಲ್ಲ ಸಂಹಾರ ಮಾಡಿ ಈ ವೇದ ಧರ್ಮ ಅನ್ನೋದೇನಿದೆಯೋ, ಸನಾತನ ಧರ್ಮ ಅನ್ನೋದೇನಿದೆಯೋ ಅದನ್ನು ಭಗವಂತ ಶ್ರೀರಾಮಚಂದ್ರ ಎತ್ತಿ ಹಿಡಿಯುತ್ತಾನೆ ಎಂಬುದಾಗಿ ನೋಡಬಹುದು. ಆನಂತರ ವೇದಮೇಕಂ ಚತುರ್ಭೇದಂ ಕೃತ್ವಾ ಶಾಖಾಶತೈರ್ವಿಭು ಕರೋತಿ ಬಹುಲಂ ಭೂಜಃ ವೇದವ್ಯಾಸ ಸ್ವರೂಪಧೃಕ್ ಎಂಬುದಾಗಿ. ಅಲ್ಲಿವರೆಗೆ ಮನುಷ್ಯರ ಒಂದು ಬುದ್ಧಿಮಟ್ಟ ತುಂಬ ಚುರುಕಾಗಿರುತ್ತೆ, ಧಾರಣಾ ಶಕ್ತಿ ತುಂಬ ವಿಶೇಷವಾಗಿರುತ್ತೆ. ಆನಂತರ ದ್ವಾಪರ ಯುಗದಲ್ಲಿ ಮನುಷ್ಯರ ದ್ವಾಪರ ಯುಗದಿಂದ ಮುಂದಕ್ಕೆ ಕಲಿಯುಗ ಇತ್ಯಾದಿಗಳಲ್ಲಿ ತುಂಬ ಧಾರಣಾ ಶಕ್ತಿ ಕಡಿಮೆ ಆಗುತ್ತೆ, ಬುದ್ಧಿಮಟ್ಟ ಕಡಿಮೆ ಆಗುತ್ತೆ. ಅವರು ಈ ವೇದಗಳ ಸಾರ ಅನ್ನೋದು ಏನಿದೆಯೋ, ಈ ವೇದದ ಒಂದು ಮಹತ್ವ ಅನ್ನೋದು ಏನಿದೆಯೋ, ಅದರಲ್ಲಿ ಯಾವ ವಿಷಯಗಳನ್ನು ಹೇಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಆ ಅರ್ಹತೆಯನ್ನು ಪಡ್ಕೊಳ್ಳೋದೇ ತುಂಬ ಕಷ್ಟ ಆಗುತ್ತೆ ಎಂಬ ಒಂದು ಚಿಂತನೆಯಿಂದ ಭಗವಂತ ಏನು ಮಾಡ್ತಾನೆ, ಒಂದೇ ಆಗಿದ್ದಂತಹ ವೇದವನ್ನು ನಾಲ್ಕು ಭೇದಗಳಾಗಿ ಮಾಡಿ ನಾಲ್ಕು ವೇದಗಳನ್ನಾಗಿ ವಿಂಗಡಣೆ ಮಾಡ್ತಾನೆ. ನಾಲ್ಕು ಭೇದ ಮಾಡಿ ನಾಲ್ಕು ವೇದಗಳಾಗಿ ಅದನ್ನು ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ. ಆ ನಂತರ ಅದನ್ನು ಅನಂತವಾದಂತಹ ವೇದಗಳನ್ನು ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂಬುದಾಗಿ ಮಾಡಿ ಅದನ್ನು ಇನ್ನೂ ಹಲವು ಶಾಖೆಗಳನ್ನಾಗಿ ಅವನು ವಿಭಾಗ ಮಾಡ್ತಾನೆ ಎಂಬುದಾಗಿ. ಸರಿ, ಆನಂತರ ವೇದಾಂಸ್ತು ದ್ವಾಪರೇವ್ಯಸ್ಯ ಕಲೇರಂತೆ ಪುನರ್ಹರಿ ಕಲ್ಕಿಸ್ವರೂಪೇ ದುರ್ವೃತ್ತಾನ್ ಮಾರ್ಗೇ ಸ್ಥಾಪಯತಿ ಪ್ರಭು. ದ್ವಾಪರ ಯುಗದಲ್ಲಿ ವೇದಗಳನ್ನು ವಿಭಾಗ ಮಾಡಿ ಕಲಿಯುಗದ ಕೊನೆಯಲ್ಲಿ, ಅಂದರೆ ದ್ವಾಪರ ಯುಗದಲ್ಲಿ ವೇದಗಳನ್ನು ವಿಭಾಗ ಮಾಡಿದ್ದಾಯಿತು. ಆನಂತರ ಎಲ್ಲರೂ ಅಧ್ಯಯನ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಾಯಿತು. ಯಾವ ರೀತಿ ಮಾಡಬೇಕೋ ಧರ್ಮಶಾಸ್ತ್ರಗಳಲ್ಲಿ ಹಿರಿಯರು ಸಂಪ್ರದಾಯಬದ್ಧವಾಗಿ ಹೇಗೆ ವೇದಗಳನ್ನು ಕಲಿಯಬೇಕು ಅಂತ ವ್ಯವಸ್ಥೆ ಮಾಡಿದಾರೋ ಅದಕ್ಕೆ ಬೇಕಾದಂತಹ ವ್ಯವಸ್ಥೆಯನ್ನು ಅಧ್ಯಯನ ಮಾಡೋದಕ್ಕೆ ಸುಲಭವಾಗಿ ಇಷ್ಟು ಭಾಗವನ್ನು ಇಷ್ಟು ಮಾಡಿದರೆ ಸಾಕು ಎಂಬುದಾಗಿ ಭಗವಂತ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಮಾಡಿಕೊಟ್ಟು ಆನಂತರ ಮುಂದೆ ಈ ಕಲ್ಕಿ ರೂಪವನ್ನು ಎತ್ತಿ, ಅಂದರೆ ಅವತಾರವನ್ನೆತ್ತಿ ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಆ ಪರಮಾತ್ಮ ಈ ಲೋಕವನ್ನು ಸುಸ್ಥಿಗೆ ಸುಸ್ಥಿತಿಗೆ ತರುತ್ತಾನೆ ಎಂಬುದೇ ಈ ಒಂದು ನಾಲ್ಕು ಯುಗಗಳಲ್ಲಿ ಭಗವಂತ ವೇದಗಳನ್ನು ಸಂರಕ್ಷಣೆ ಮಾಡುವಂತಹ ಒಂದು ವ್ಯವಸ್ಥೆ. ಹಾಗಾಗಿ ಇಲ್ಲಿ ನಾವು ಯಾವುದೇ ರೀತಿಯಾದಂತಹ ಭ್ರಮೆಗೆ ಒಳಗಾಗದೆ ಯಾವ ರೀತಿಯಾಗಿ ಭಗವಂತ ಒಂದು ವ್ಯವಸ್ಥೆಯನ್ನು ಈ ರೀತಿಯಾಗಿ ಇಂತಿಂಥವರ ಕರ್ತವ್ಯ ಇದು ಅನ್ನೋದಿದೆಯೋ ಅದನ್ನು ಮಾಡ್ತಾ ಹೋದಾಗ ಖಂಡಿತವಾಗ್ಲೂ ಭಗವಂತನ ಅನುಗ್ರಹ ಆಗುತ್ತೆ. ಈ ವೇದಗಳಲ್ಲಿ ಹೇಳಿರುವಂತಹ ಆ ಮಹತ್ತರವಾದಂತಹ ವಿಷಯಗಳೇನಿದೆಯೋ ಆ ವಿಷಯಗಳನ್ನು ನಾವು ಅದರಿಂದ ಯಾರು ಕಲಿತು ಆ ಮಂತ್ರಗಳ ಒಂದು ಮಹತ್ವವನ್ನು ತಿಳಿಸುತ್ತಾರೋ ಅದನ್ನೂ ನಾವು ತಿಳಿದು ಆನಂತರ ಅದರ ಒಂದು ಫಲವನ್ನು ನಾವು ಸಮಾಜದಲ್ಲಿ ಎಲ್ಲರೂ ಅದನ್ನು ಅನುಭವಿಸಬಹುದು, ಆ ಒಂದು ವೇದದ ಅನುಗ್ರಹವನ್ನು ಎಲ್ಲರೂ ಅನುಭವಿಸ್ಬೋದು ಎಂಬುದಾಗಿ ಹೇಳ್ತಾ ಈ ಸಂಚಿಕೆಯನ್ನು ಓಂ ತತ್ಸತ್ ಎಂಬುದಾಗಿ ಸಮಾಪ್ತಿ ಮಾಡೋಣ. ಓಂ ನಮೋ ವೇದಪುರುಷಾಯ.